ಪ್ರಪಂಚದಲ್ಲಿ ತಪ್ಪು ಮಾಡದೇ ಇರತಕ್ಕಂಥ ವ್ಯಕ್ತಿಗಳು ಯಾರೂ ಕೂಡ ಇಲ್ಲ. ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಅದಕ್ಕೆ ನಾವು ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ಆಗತಕ್ಕಂಥ ಶಿಕ್ಷೆ ಕಡಿಮೆ ಆಗುತ್ತೆ. ಅಂದರೆ ಭಗವಂತನಿಂದಾಗಲಿ ಅಥವಾ ಜನರಿಂದಾಗಲಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ನಮಗೂ ಕೂಡ ನೆಮ್ಮದಿ ಅಂತ ಅನಿಸುತ್ತೆ, ನಾವು ಮಾಡಿದ ತಪ್ಪು ಮತ್ತೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅನಿಸುತ್ತೆ. ಒಬ್ಬ ದೊಡ್ಡ ಸಾಹುಕಾರ ಇರ್ತಾನೆ, ಬಡವರ ತಲೆ ಮೇಲೆ ಹೊಡೆದು ಅವನು ತುಂಬಾ ಹಣವನ್ನು ಮಾಡಿಬಿಟ್ಟಿರ್ತಾನೆ, ಅನ್ಯಾಯದಿಂದ ಹಣವನ್ನು ಮಾಡಿರ್ತಾನೆ. ಅವ್ರ ಮನೆಯಲ್ಲಿ ಒಂದು ಸಲ ಕಳ್ತನ ಆಗಿಬಿಡುತ್ತೆ. ಕಳ್ತನ ಆದಮೇಲೆ ಕಳ್ಳ ಸಿಕ್ಬಿಡ್ತಾನೆ. ಸರಿ, ಕೋರ್ಟಲ್ಲಿ ಅವ್ರನ್ನ ನಿಲ್ಲಿಸಿದಾಗ ಜಡ್ಜ್ ಕೇಳ್ತಾರೆ, ನೀನು ತಪ್ಪು ಮಾಡಿದೀಯಾ, ಕಳ್ತನ ಮಾಡಿದೀಯಾ, ಏನಂತೀಯ ಅಂತ ಹೇಳ್ಬಿಟ್ಟು ಹೇಳಿದಾಗ ಅವನು ಒಪ್ಕೊತಾನೆ, ಹೌದು ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊತಾನೆ. ಸರಿ, ಹಾಗಾದ್ರೆ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅವನಿಗೆ ಒಂದು ವರ್ಷ ಸಜೆಯನ್ನು ಮಾಡಿಬಿಡ್ತಾರೆ. ಅವನನ್ನು ಒಂದು ವರ್ಷ ಜೈಲಲ್ಲಿ ಇಟ್ಬಿಡ್ತಾರೆ. ಸರಿ, ಅದೇ ಸಾಹುಕಾರರನ್ನು ಕರೆಸ್ತಾರೆ. ಸಾಹುಕಾರರನ್ನು ಕರೆಸ್ಬಿಟ್ಟು ನಿಮಗೆ ಹಣ ಇದೆ ಎಲ್ಲಿಂದ ಬಂತು ಇಷ್ಟೊಂದೆಲ್ಲ ಅಂತ ಕೇಳಿದಾಗ ಅವನು ಮಾತಾಡೋದಿಲ್ಲ. ಅನ್ಯಾಯದಿಂದ ಬಂತ ನ್ಯಾಯದಿಂದ ಬಂತ ಹೇಳಿದಾಗ ಅವನು ಮಾತಾಡೋದಿಲ್ಲ. ಸರಿ, ಅವನು ಸಮರ್ಥ್ಕೊಂತ ನಾನು ನಾನು ದುಡ್ದಿದ್ದು ಅಂತ ಹೇಳ್ಬಿಟ್ಟು. ಆದರೆ ಅವನು ಲಾ ಜಡ್ಜಿಗೆ ಗೊತ್ತಿರುತ್ತೆ ಇದು ಇವನು ಮಾಡಿರೋದು ಅನ್ಯಾಯದಿಂದ ಅಂತ ಹೇಳ್ಬಿಟ್ಟು. ಅವನಿಗೆ ಏನು ಮಾಡ್ತಾರೆ, ಎರಡು ವರ್ಷ ಹಾಕ್ತಾರೆ ಜೈಲಿಗೆ. ಅದಕ್ಕೆ ಅವನು ಕೇಳ್ತಾನೆ, ಸಾಹುಕಾರ ಯಾಕೆ ಈ ಥರ ಮಾಡಿದೆ ಅಂತಂದಾಗ, ಕಳ್ಳತನ ಮಾಡಿದಂಥವನು ಕಳ್ಳತನ ನಾನು ಮಾಡಿದ್ದೆ ಅಂತ ಒಪ್ಪಿಕೊಂಡ, ಅದಕ್ಕೆ ಒಂದು ವರ್ಷ. ನೀನು ತಪ್ಪು ಮಾಡಿದರೂ ಕೂಡ ಬೇರೆಯವರ ಹಣವನ್ನು ಹೊಡೆದಿದ್ರೂ ಕೂಡ ನೀನು ಒಪ್ಪಿಕೊಳ್ಳಿಲ್ಲ, ಅದಕ್ಕೋಸ್ಕರ ನಿನಗೆ ಎರಡು ವರ್ಷ ಸಜೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅದಕ್ಕೋಸ್ಕರ ತಪ್ಪು ಮಾಡಿದಾಗ ನಾವು ಅದನ್ನು ಒಪ್ಪಿಕೊಂಡು ಅದಕ್ಕೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ಶಿಕ್ಷೆ ಕಡಿಮೆ ಆಗುತ್ತೆ. ತಪ್ಪು ಮಾಡದ ರೀತಿಯಲ್ಲಿ ಇರೋದನ್ನು ನಾವು ಕಲಿಬೇಕು.